ಮೊದಲಿಗೆ ಶ್ರೀ ಕ್ಷೇತ್ರ ಏನಿದೆ ಧರ್ಮಸ್ಥಳ, ಅದ್ರ ಬಗ್ಗೆ ತುಂಬ ಗೌರವ ಭಾವನೆಯನ್ನು, ಪೂಜ್ಯ ಭಾವನೆಯನ್ನು ಇಟ್ಕೊಂಡಿರುವಂತಹ ಲಕ್ಷಾಂತರ ಕೋಟ್ಯಾಂತರ ಭಕ್ತರದಲ್ಲಿ ನಾನು ಒಬ್ಬ. ಆ ಶ್ರೀ ಕ್ಷೇತ್ರ ಮತ್ತು ಅಣ್ಣಪ್ಪ ಸ್ವಾಮಿ, ಈ ಮಂಜುನಾಥೇಶ್ವರ ಅವರಿಗೆ ವಂದಿಸುತ್ತಾ ನನ್ನ ಮಾತನ್ನು ನಾನು ಮುಂದುವರಿಸ್ತಾ ಇದ್ದೀನಿ. ಈ ತಾವೇನು ಪತ್ರಿಕಾ ಪ್ರಕಟಣೆ ಬಂದಿದೆ ಅಂತ ಹೇಳಿದ್ರಿ, ಅದ್ರ ಬಗ್ಗೆ ನನ್ನ ಗಮನಕ್ಕಿದೆ, ಅದನ್ನು ನಾನು ಓದಿದ್ದೇನೆ. ಅಲ್ಲಿ ಕೆಲವು ವಿಚಾರಗಳು ನನಗೆ ತುಂಬ ಆಶ್ಚರ್ಯ ಮತ್ತು ಸಂದೇಹವನ್ನು ಉಂಟು ಮಾಡುವಂಥ ಕೆಲವು ವಿಚಾರಗಳನ್ನು ಅಲ್ಲಿ ಪ್ರಸ್ತಾಪ ಮಾಡಲಾಗಿದೆ. ಪ್ರಮುಖವಾಗಿ ಏನು ಅಂತ ಹೇಳಿದ್ರೆ, ಯಾವ ವ್ಯಕ್ತಿಗಳನ್ನು ಇದರಲ್ಲಿ ಸಂಶಯ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತಹ ವ್ಯಕ್ತಿಗಳ ಬ್ರೈನ್ ಮ್ಯಾಪಿಂಗ್ ಆಗಿದೆ, ಮೊಬೈಲ್ ಲೊಕೇಶನನ್ನು ನೋಡಿದ್ದಾರೆ, ಅವರ ಎಲ್ಲ ಸೈಂಟಿಫಿಕ್ ಎಕ್ಸಾಮಿನೇಷನ್ನು ಅವ್ರ ಮೇಲೆ CBIನವರು, CIDನವರು ಎಲ್ಲ ಮಾಡಿದ್ದಾರೆ ಅನ್ನುವಂಥ ಒಂದು ಉಲ್ಲೇಖ ಆ ಪ್ರಕಟಣೆಯಲ್ಲಿ ಇದೆ. ಅದನ್ನು ನೋಡಿ ನನಗೆ ನಿಜಕ್ಕೂ ಆಶ್ಚರ್ಯ ಆಯಿತು. ಯಾಕೆ ಅಂತ ಹೇಳಿದ್ರೆ, CBI ನ್ಯಾಯಾಲಯ ಕೊಟ್ಟಿರ್ತಕ್ಕಂಥ ಜಜ್ಮೆಂಟ್ನಲ್ಲಿ ಅದಕ್ಕೆ ತದ್ವಿರುದ್ಧವಾದಂತಹ ಒಂದು ಫೈಂಡಿಂಗ್ ಇದೆ. ತಾವು ಪೇಜ್ ನಂಬರ್ 83 ಪ್ಯಾರಾ 136 ಏನು ಸೌಜನ್ಯ ಪ್ರಕರಣದ ಜಡ್ಜ್ಮೆಂಟ್ ಇದೆ, ಅದರ ಪೇಜ್ ನಂಬರ್ 83ರಲ್ಲಿ ಪ್ಯಾರಾ 136 ನನ್ನ ಕೈನಲ್ಲಿ ಈಗ ಇದೆ. 136 ಕೆಳಗ ಭಾಗದಲ್ಲಿ ಬರುತ್ತೆ. ಇದರಲ್ಲಿ ಏನಿದೆ ಅಂತ ನಾನು ಸ್ಪಷ್ಟವಾಗಿ ಓದ್ಬಿಡ್ತೇನೆ, ಆನಂತರ ಅದ್ರ ಬಗ್ಗೆ ನಾನು ವಿವರವಾಗಿ ಮಾತಾಡ್ತೀನಿ. These aforesaid instances indicates that the parents of the deceased, near relatives and the people of Belthangady have taken the names of the aforesaid persons about their alleged involvement in the crime. However, no materials are on record to show that the IO has conducted investigation, subjected these suspected persons to interrogation and has done some investigation in respect of the allegations made against them. ಅಂದರೆ ಅರ್ಥ, ಯಾರ ಮೇಲೆ ಸಂಶಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಸೌಜನ್ಯಳ ಸಂಬಂಧಿಕರು, ಅವರ ಪೋಷಕರು ಮತ್ತು ಬೆಳ್ತಂಗಡಿಯ ಇತರೆ ಜನ, ಅವರ ಬಗ್ಗೆ ತನಿಖೆ ನಡೆದಿದೆ ಅನ್ನೋದ್ರ ರೀತಿನಲ್ಲಿ ಯಾವುದೇ ಸಾಕ್ಷ್ಯಾಧಾರಗಳನ್ನು ಸಹ ಈ ನ್ಯಾಯಾಲಯದ ಮುಂದೆ ಪ್ರಾಸಿಕ್ಯೂಷನ್ ಅವರು ಪ್ರಸ್ತುತಪಡಿಸಿಲ್ಲ ಅನ್ನೋ ಸಾರಾಂಶ ಪ್ಯಾರಾಗ್ರಾಫ್ 136ರಲ್ಲಿ ಇದೆ.
Some investigation also not conducted ಅನ್ನೋ ರೀತಿ ಇದೆ. ಅಂದ್ರೆ ಒಂದು ಸಣ್ಣ ಮಟ್ಟದ ತನಿಖೆನೂ ಅವ್ರ ವಿರುದ್ಧ ನಡೆದಿದೆ ಅನ್ನೋದ್ರ ಬಗ್ಗೆ ಸಾಕ್ಷ್ಯಾಧಾರವನ್ನ ನ್ಯಾಯಾಲಯದ ಮುಂದೆ ಪ್ರಸ್ತುತಪಡಿಸಲಿಕ್ಕೆ ಪ್ರಾಸಿಕ್ಯೂಷನ್ಗೆ ಸಾಧ್ಯ ಆಗಿಲ್ಲ. ಇದು ಸ್ಪಷ್ಟವಾಗಿ ಜಡ್ಜ್ಮೆಂಟ್ನಲ್ಲಿ ಇರ್ತಕ್ಕಂತಹ ಉಲ್ಲೇಖ, ಸಿಬಿಐ ನ್ಯಾಯಾಲಯದ ಉಲ್ಲೇಖ, ಜಡ್ಜ್ಮೆಂಟ್ನಲ್ಲಿ ಇರುವಂತಹ ಬರಹ. ನಾನು ಆಶ್ಚರ್ಯಕ್ಕೊಳಗಾಗಿದ್ದು ಇದೇ ಕಾರಣಕ್ಕೆ. ಒಂದು ವೇಳೆ ನಿಜಕ್ಕೂ ಈ ಪತ್ರಿಕಾ ಪ್ರಕಟಣೆಯಲ್ಲಿ ಬಂದ ರೀತಿ ವರದಿ ಏನಾಗಿದೆ ಅದು ಸತ್ಯನೇ ಆಗಿದ್ದಿದ್ರೆ ಇದು ಸಿಬಿಐ ನ್ಯಾಯಾಲಯ ಕೊಟ್ಟಿರ್ತಕ್ಕಂಥ ಫೈಂಡಿಂಗ್ಗೆ ವಿರುದ್ಧ ಅಲ್ವೇ? ಇಲ್ಲಿ ಸಿಬಿಐ ನ್ಯಾಯಾಲಯ ಕೊಟ್ಟಿರ್ತಕ್ಕಂಥ ಜಡ್ಜ್ಮೆಂಟನ್ನ ನಾನು ನಂಬಬೇಕೆ ಅಥವಾ ಪತ್ರಿಕಾ ಪ್ರಕಟಣೆ ಏನು ಇವತ್ತು ಬಂದಿದೆ ಅದನ್ನ ನಂಬಬೇಕಾ ಅನ್ನೋಂಥ ಗೊಂದಲ ನನಗಿದೆ. ಸ್ಪಷ್ಟವಾಗಿ ಮತ್ತು ಖಂಡಿತವಾಗಿ ನಾನು ಹೇಳ್ತೀನಿ, ನನ್ನ ವಿಶ್ವಾಸ ಸಿಬಿಐ ನ್ಯಾಯಾಲಯ ಕೊಟ್ಟಿರ್ತಕ್ಕಂತಹ ಫೈಂಡಿಂಗ್ ಮೇಲೆ. ಯಾಕೆಂತ ಹೇಳಿದ್ರೆ ಆಧಾರವಿಲ್ಲದೆ ಒಂದು ನ್ಯಾಯಾಲಯದ ಆದೇಶ ಇರೋದಿಲ್ಲ. ನ್ಯಾಯಾಧೀಶರು ಕೊಟ್ಟಂತಹ ಆದೇಶಕ್ಕೆ ಖಂಡಿತವಾದಂಥ ಒಂದು ಗೌರವ, ಒಂದು ಕಾನೂನಿನ ಮಾನ್ಯತೆ ಇರ್ತದೆ. ಹಾಗಾಗಿ ನಾನು ಸಿಬಿಐ ನ್ಯಾಯಾಲಯ ಕೊಟ್ಟಿರ್ತಕ್ಕಂತಹ ಫೈಂಡಿಂಗ್ ಏನಿದೆ ಅದು ಸೂಕ್ತವಾದುದು, ಅದು ಸರಿಯಾದದು ಅಂತ ಭಾವಿಸ್ತೀನಿ. ಈಗ ಸಿಬಿಐ ನ್ಯಾಯಾಲಯ paragraph number 136 page number 83 of the judgment ಅಲ್ಲಿ ಒಂದು ಸಣ್ಣ ಇನ್ವೆಸ್ಟಿಗೇಷನ್ ನಲ್ಲಿ ಅವರು ಒಳಪಡಿಸಿದ್ದಾರೆ ಅಂತಲೂ ಪ್ರಾಸಿಕ್ಯೂಷನ್ ಅವರು ಹಾಜರು ಮಾಡಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಇವರು ಒಂದು ವೇಳೆ ಆ ರೀತಿ ತನಿಖೆಯನ್ನ ಮಾಡಿಸಿದ್ದೇ ಆಗಿದ್ರೆ ಆ ಡಾಕ್ಯುಮೆಂಟ್ಸ್ ಅನ್ನ ನ್ಯಾಯಾಲಯಕ್ಕೆ ಸಲ್ಲಿಸಿಲ್ವಾ? ಯಾವ ಉದ್ದೇಶಕ್ಕೆ ಮಾಡಿದ್ರು ಹಾಗಾದ್ರೆ? ನ್ಯಾಯಾಲಯದ ಮುಂದೆ ಸಲ್ಲಿಸೇ ಇಲ್ಲ ಅಂತ ಅನ್ನೋದಾದ್ರೆ ಯಾವ ಪುರುಷಾರ್ಥಕ್ಕೋಸ್ಕರ ಆ ಪರೀಕ್ಷೆ ಮಾಡಿಸಿದ್ರು? ಪರೀಕ್ಷೆ ಮಾಡಿಸಿದ್ದು ವಿಚಾರ ಸತ್ಯನಾ? ಆ ಪರೀಕ್ಷೆ ಮಾಡಿಸೋದಕ್ಕೆ ಆಧಾರ ಎಲ್ಲಿದೆ? ಈ ಆಧಾರವನ್ನ ಇಲ್ಲ ಅಂತ ಕೋರ್ಟ್ ನ್ಯಾಯಾಲಯ ಹೇಳ್ಬೇಕಾದ್ರೆ ಆಗಿದೆ ಅಂತ ಯಾವ ಆಧಾರದ ಮೇಲೆ ಹೇಳೋದು? ಅದು ನಡೆದಿಲ್ಲ ಅಂತಲೇ ನಾವು ಭಾವಿಸ್ಬೇಕಾಗುತ್ತೆ. ಸಿಬಿಐ ನ್ಯಾಯಾಲಯ ಏನ್ ಹೇಳುತ್ತೆ ಅಂದ್ರೆ ಸ್ಪಷ್ಟವಾಗಿ ನೋಡಿ, ಸ್ಪಷ್ಟವಾಗಿ ಹೇಳುತ್ತೆ, no materials on record to show that the IO has conducted investigation, subjected these suspected persons to interrogation and has done some investigation in respect of the allegations made against them. ಅಂದ್ರೆ ಏನರ್ಥ? ಯಾವುದೇ ಒಂದು ರೀತಿಯ ಇಂಟ್ರಾಗೇಷನ್ ಆಗಲಿ, ಒಂದು ಸ್ವಲ್ಪ ಮಟ್ಟದ ಇನ್ವೆಸ್ಟಿಗೇಷನ್ ಆಗಲಿ ಮಾಡಿರೋದ್ರ ಬಗ್ಗೆ ನ್ಯಾಯಾಲಯದಲ್ಲಿ ಯಾವುದೇ ದಾಖಲಾತಿಯನ್ನು ಸಹ ಪ್ರಾಸಿಕ್ಯೂಷನ್ ಅವರು ಪ್ರಸ್ತುತಪಡಿಸಿಲ್ಲ, ಹಾಜರು ಮಾಡಿಲ್ಲ. ಈಗ ಯಾವ ಮಾತನ್ನು ನಾವು ನಂಬಬೇಕು? ಯಾವುದ್ರಲ್ಲಿ ಸತ್ಯಾಂಶ ಇದೆ? ಇದು ನನ್ನ ಗೊಂದಲಕ್ಕೆ ಕಾರಣ ಆಗಿದೆ. ನಾನು ಜಡ್ಜ್ಮೆಂಟ್ ನಂಬೇಕಾ ಅಥವಾ ಪತ್ರಿಕಾ ಪ್ರಕಟಣೆಯನ್ನು ನಂಬೇಕಾ? ಖಂಡಿತ ಇದರಲ್ಲಿ ಗೊಂದಲ ಇದೆ ಅನ್ನೋದು ನನ್ನ ಸ್ಪಷ್ಟವಾದಂತಹ ಅಭಿಪ್ರಾಯ. ನಾನು ಖಂಡಿತವಾಗೂ ಈ ನ್ಯಾಯಾಲಯದ ಏನು ಫೈಂಡಿಂಗ್ ಇದೆ ಅದನ್ನ ನಾನು ಸಪೋರ್ಟ್ ಮಾಡ್ತೀನಿ, ಅದನ್ನೇ ನಾನು ನಂಬಬೇಕಾಗಿದೆ, ಅದನ್ನೇ ನಾನು ಗೌರವಿಸಬೇಕಾಗಿದೆ.